ಮಾರ್ಕನ ಸುವಾರ್ತೆ 9ನೇ ಅಧ್ಯಾಯ 28ನೇ ವಚನ. ಯೇಸು ಮನೆಗೆ ಬಂದಾಗ ಆತನ ಶಿಷ್ಯರು ಆ ದೆವ್ವವನ್ನು ಬಿಡಿಸಲಿಕ್ಕೆ ನಮ್ಮಿಂದ ಯಾಕೆ ಆಗಲಿಲ್ಲವೆಂದು ಆತನಿಗೆ ಏಕಾಂತದಲ್ಲಿ ಕೇಳಿದರು. ಯೇಸಯ್ಯ, ನಮ್ಮಿಂದಾಗಲಿಲ್ಲ. ಯಾಕೆ ನಮ್ಮಿಂದಾಗಲಿಲ್ಲ? ದೆವ್ವ ಹಿಡಿದಿರುವ ಹುಡುಗನನ್ನು ಯೇಸುವಿನ ಶಿಷ್ಯರ ಬಳಿಗೆ ತೆಗೆದುಕೊಂಡು ಬಂದಾಗ ಅವರು ಆ ದೆವ್ವವನ್ನು ಬಿಡಿಸಲಿಕ್ಕಾಗಲಿಲ್ಲ. ಕೈಲಾಗದವರಾಗಿ ಉಳ್ಕೊಂಡ್ರು. ಅವರ ಕೈಲಾಗ್ಲಿಲ್ಲ. ಹಾಗೆ ಕೈಲಾಗದ ಸಮಯದಲ್ಲಿ ಅವಮಾನದಿಂದ ತುಂಬಿಕೊಂಡ್ರು. ಅಲ್ಲಿ ವಾಗ್ವಾದ ನಡೆದಿತು. ವಾಗ್ವಾದ ಅಂದರೆ ಸ್ವಲ್ಪ ಮಟ್ಟಿಗೆ ಅಲ್ಲಿ ಜಗಳ ನಡೆದಿರುತ್ತೆ. ಆ ಜಗಳಕ್ಕೆ ಕಾರಣವೇನೆಂದು ಗೊತ್ತಿಲ್ಲ. ನೋಡೋಣ ಬನ್ನಿ. 16ನೇ ವಚನ. ಯೇಸು ಶಾಸ್ತ್ರಿಗಳನ್ನು ಇವರ ಸಂಗಡ ಏನು ತರ್ಕ ಮಾಡುತ್ತೀರಿ ಎಂದು ಕೇಳಿದನು. ಯಾಕೆ ನೀವು ತರ್ಕಿಸುತ್ತಾ ಇದ್ದೀರಿ? ಯಾಕೆ ಪ್ರತಿವಾದ ಮಾಡುತ್ತಾ ಇದ್ದೀರಿ? ಯಾಕೆ ಜಗಳವಾಡ್ತಿದ್ದೀರಿ? ಏನಾಯಿತು? ಆಗ ಆ ಗುಂಪಿನಲ್ಲಿ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಇವರು ನಿನ್ನ ಶಿಷ್ಯರಲ್ಲವೋ? ನಿನ್ನೊಂದಿಗೆ ತಿರುಗಾಡುತ್ತಿದ್ದಾರಲ್ಲವೋ? ಸ್ವಲ್ಪ ಮಟ್ಟಿಗೆ ಅವರಿಗೂ ಕೂಡ ನಿನ್ನ ಶಕ್ತಿ ಇದ್ದಿರುತ್ತೆ ಎಂದು ನಂಬಿ ನಮ್ಮ ಮಗನನ್ನು, ಅಂದ್ರೆ ದೆವ್ವ ಹಿಡಿದಿರುವ ನಮ್ಮ ಮಗನನ್ನು ಶಿಷ್ಯರ ಬಳಿಗೆ ಕರೆತಂದು, ಅಯ್ಯ ಹಿಡಿದಿರುವ ದೆವ್ವ ಹೊರದೋಡಿಸಿರಿ ಎಂದು ನಿನ್ನ ಶಿಷ್ಯರಿಗೆ ಕೇಳಿದರೆ ಅವರೇನನ್ನುತ್ತಾರೆ ಗೊತ್ತಾ? ನಿನ್ನ ಶಿಷ್ಯರು ಕೈಲಾಗದವರಾಗಿ ದೆವ್ವ ಹೊರದೋಡಿಸಲಾರದೆ ಮೌನವಾಗಿ ಉಳ್ಕೊಂಡ್ರು. ಎಷ್ಟು ಅವಮಾನ ನೋಡಿ. ಆ ಕಡೆ ಪೇತ್ರನಿಂದ ಆಗ್ಲಿಲ್ಲ, ಯೋಹಾನನಿಂದ ಆಗ್ಲಿಲ್ಲ, ಯಾಕೋಬನಿಂದಲೂ ಆಗ್ಲಿಲ್ಲ, ಮತ್ತಾಯನಿಂದಲೂ ಆಗ್ಲಿಲ್ಲ, ಯಾರಿಂದಲೂ ಸಾಧ್ಯವಾಗ್ಲಿಲ್ಲ ಆ ದೆವ್ವವನ್ನು ಹೊರದೋಡಿಸೋದು. ಅದಕ್ಕೆ ಅವರು ವಾದಿಸುತ್ತಾ ಇದ್ರು, ಯಾಕ್ರಯ್ಯ ನೀವು ಸುಮ್ಮನೆ ಆತನ ಹಿಂದೆ ತಿರುಗಾಡ್ತೀರಿ? ಶಿಷ್ಯರು ಎಂಬ ಮುದ್ರೆ ಹಾಕಿಕೊಂಡು ಆತನ ಹಿಂದೆ ಹೋಗ್ತಾ ಇದ್ದೀರಿ. ಕೈಲಾಗದಿದ್ರೆ ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡಿ. ಯಾಕೆ ಆತನ ಮರ್ಯಾದೆ ತೆಗೆಯುತ್ತಾ ಇದ್ದೀರಿ ಅನವಶ್ಯಕವಾಗಿ? ಶಿಷ್ಯರು ಎಂಬ ಮುದ್ರೆ ಬೇರೆ ನಿಮಗೆ ಎಂದು ಹೀಗೆ ಯಾವ ರೀತಿ ಜಗಳ ಆಯ್ತೋ ಗೊತ್ತಿಲ್ಲ, ಆದರೆ ಜಗಳ ಮಾತ್ರ ಆಡಿದ್ರು. ಏನಿದು ಜಗಳ ಎಂದು ಕೇಳಿದ್ರೆ ಆ ಜನರು ಯೇಸುವಿಗೆ ಹೇಳ್ತಾರೆ. ಆ ಗುಂಪಿನಲ್ಲಿ ಒಬ್ಬನು ಹೇಳ್ತಾನೆ, ನೋಡೋಣ ಬನ್ನಿ. ಆ ಗುಂಪಿನಲ್ಲಿ ಒಬ್ಬನು, ಬೋಧಕನೇ, ಮೂಕ ದೆವ್ವ ಹಿಡಿದಿರುವ ನನ್ನ ಮಗನಿಗೆ ನಿನ್ನ ಬಳಿಗೆ ಕರ್ಕೊಂಡು ಬಂದೆವು. ಅದು ಎಲ್ಲಿ ಅವನ ಮೇಲೆ ಬಂದರೂ ಅವನನ್ನು ಕೆಡವುತ್ತದೆ. ಆಗ ಅವನು ನೊರೆ ಸುರಿಸುತ್ತಾ ಕರಕರನೆ ಹಲ್ಲು ಕಡಿಯುತ್ತಾ ಕುಂದಿ ಹೋಗುತ್ತಾನೆ. ಅದನ್ನು ಬಿಡಿಸಬೇಕೆಂದು ನಿನ್ನ ಶಿಷ್ಯರಿಗೆ ಹೇಳಿಕೊಂಡೆವು, ಆದರೆ ಅವರಿಂದ ಆಗದೇ ಹೋಯಿತು ಎಂದು ಆತನಿಗೆ ಹೇಳಿದರು. ಕೈಲಾಗದವರಾಗಿದ್ದಾರಯ್ಯ ಇವರು. ಶಿಷ್ಯರು ಎಂದು ಹೇಳಿ ನಿನ್ನ ಹಿಂದೆ ಇಟ್ಕೊಂಡು ತಿರುಗಾಡ್ತಾ ಇದ್ದಿ, ಅವರು ಕೈಲಾಗದವರು, ಅವರಿಂದೇನೂ ಆಗಲ್ಲ ಎಂದು ಹೇಳಿದ ಕೂಡಲೇ ಯೇಸುವಿಗೆ ಬಹಳ ಬಾಧೆ ಅನಿಸಿತು. ಆಗ ಶಿಷ್ಯರಿಗೆ ನೋಡಿ ಏನು ಹೇಳ್ತಾರೆ ಗೊತ್ತಾ? ನೋಡಿ ಏನು ಹೇಳಿದ್ರೆಂದು. ಅದಕ್ಕಾತನು, ಎಲ್ಲಾ ನಂಬಿಕೆ ಇಲ್ಲದಂಥ ಸಂತಾನವೇ, ನಾನು ಇನ್ನೆಷ್ಟು ದಿನ ನಿಮ್ಮ ಸಂಗಡ ಇರಲಿ, ಇನ್ನೆಷ್ಟು ದಿನ ನಿಮ್ಮನ್ನು ನಾನು ಸಹಿಸಿಕೊಳ್ಳಲಿ? ಅಂದರೆ ಇಂಡೈರೆಕ್ಟ್ ಆಗಿ ದೇವರು ಹೇಳ್ತಿರೋದೇನೆಂದರೆ, ತೋರುವಿಕೆಗೆ ನನ್ನ ಭಕ್ತರಂತೆ ನೀವು ಕಾಣಿಸಿಕೊಳ್ಳುತ್ತಾ, ನನ್ನ ಶಿಷ್ಯರಂತೆ ಕಾಣಿಸಿಕೊಳ್ಳುತ್ತಾ, ಒಳಗಡೆ ಶಕ್ತಿ ಇಲ್ಲದವರಾಗಿ ಜೀವಿಸುತ್ತಾ ಇದ್ದೀರಿ. ನಿಮ್ಮಂಥವರನ್ನು ನಾನು ಎಷ್ಟು ಕಾಲ ಸಹಿಸಲಿ? ಸಹೋದರ ಸಹೋದರಿ ಕೇಳ್ತಾ ಇದ್ದೀರಾ? ತೋರುವಿಕೆಗೆ ಭಕ್ತರಾಗಿ ಕಾಣಿಸುತ್ತಾ, ತೋರುವಿಕೆ ದೇವರ ಮಕ್ಕಳಾಗಿ ಕಾಣಿಸುತ್ತಾ, ತೋರುವಿಕೆಗೆ ಪರಿಶುದ್ಧರಾಗಿ ಕಾಣಿಸುತ್ತಾ, ತೋರುವಿಕೆಗೆ ರಕ್ಷಿಸಲ್ಪಟ್ಟವರಂತೆ ನಾವು ಸಾಕ್ಷಿ ಕೊಡುತ್ತಾ, ಒಳಗೆ ಪಾಪವುಳ್ಳವರಾಗಿ, ಒಳಗೆ ಆತ್ಮಿಕತೆ ಇಲ್ಲದೆ ಜೀವಿಸುವುದಾದರೆ ದೇವರು ಸಹಿಸುತ್ತಾರೆ ಅಂತೀರಾ? ಒಮ್ಮೆ ಆಲೋಚಿಸಿರಿ. ಈ ದಿನ ನಮ್ಮ ಮಧ್ಯದಲ್ಲಿ ನಟಿಸುವವರು ಇಲ್ಲ ಅಂತೀರಾ? ನಂಬಿಸುವಂಥವರು ಇಲ್ಲ ಅಂತೀರಾ? ದೇವರು ಹೇಳ್ತಾರೆ, ಇನ್ನೆಷ್ಟು ಕಾಲ ನಿಮ್ಮನ್ನು ಸಹಿಸಲಿ? ಬೆಳಗ್ಗೆ ಎದ್ದ ಕೂಡಲೇ ನಟಿಸುತ್ತಾ ಇದ್ದೀರಿ, ನಾಟಕ ಮಾಡ್ತೀರಿ, ಮನುಷ್ಯರನ್ನು ನಂಬಿಸುತ್ತಾ ಇದ್ದೀರಿ, ನಂಬಿಸಿ ವಂಚಿಸುತ್ತಾ ಇದ್ದೀರಿ. ಇನ್ನೆಷ್ಟು ದಿನ ನಿಮ್ಮನ್ನು ಸಹಿಸಿಕೊಳ್ಳಲಿ? ಕೈಲಾಗದವರಾಗಿ ನೀವು ಉಳ್ಕೊಳ್ಳುತ್ತಾ ಇದ್ದೀರಿ. ಉದ್ಯೋಗ ಮಾಡುವ ಸ್ಥಳದಲ್ಲಿ ನಿಮ್ಮಿಂದೇನೂ ಕೈಲಾಗ್ತಿಲ್ಲ. ವ್ಯಾಪಾರ ಮಾಡುವ ಸ್ಥಳದಲ್ಲಿ ಹೇಗೆ ವ್ಯಾಪಾರ ಮಾಡಬೇಕೆಂಬುದು ಕೈಲಾಗ್ತಿಲ್ಲ. ಒಂದು ಅಂಗಡಿ ಇಟ್ಟಿದ್ದೀರಿ, ಆ ಅಂಗಡಿ ನಡೆಸುವುದು ನಿಮ್ಮ ಕೈಲಾಗ್ತಿಲ್ಲ. ಮದುವೆ ಮಾಡಿಕೊಂಡಿದ್ದೀರಿ, ಯಾವ ರೀತಿಯಾಗಿ ನಿಮ್ಮ ಹೆಂಡತಿಯೊಂದಿಗೆ ಸಂಸಾರ ಮಾಡಬೇಕೆನ್ನುವುದು ಕೈಲಾಗ್ತಿಲ್ಲ. ಹೆಂಡತಿಯಾಗಿ ನಿಮ್ಮ ಮನೆ ಹೇಗೆ ಕಟ್ಕೊಳ್ಬೇಕೆನ್ನುವುದು ಕೈಲಾಗ್ತಿಲ್ಲ. ಹೆಂಡತಿ ಮಕ್ಕಳಿಗೆ ಹೇಗೆ ಪೋಷಿಸಬೇಕೆಂಬುದು ಕೈಲಾಗ್ತಿಲ್ಲ. ಈ ದಿನ ನಮ್ಮ ಮಧ್ಯ ಕೈಲಾಗದವರು ಎಷ್ಟು ಜನ ಇಲ್ಲ ಪ್ರಿಯರೇ? ಯಾಕೆ ನಿಮ್ಮ ಕೈಲಾಗ್ತಿಲ್ಲ? ಕಾರಣವೇನು? ಕಾರಣ ಏನು ಎಂಬುದಾಗಿ ಪೇತ್ರನು ಉಳಿದ ಶಿಷ್ಯರು ಯೇಸುವಿಗೆ ಕೇಳ್ತಾರೆ, ಪ್ರಿಯರೇ, ಯಾಕೆ ನಮ್ಮಿಂದಾಗ್ಲಿಲ್ಲ? ಯಾಕೆ ನಮ್ಮ ಕೈಲಾಗ್ಲಿಲ್ಲ? ಏನು ಅಷ್ಟಕ್ಕೂ ನಮ್ಮ ಲೋಪ ಏನು? ಇದೇ ಅಧ್ಯಾಯ 28ನೇ ವಚನ. ಯೇಸು ಮನೆಗೆ ಬಂದಾಗ ಆತನ ಶಿಷ್ಯರು, ನಾವು ಯಾಕೆ ಆ ದೆವ್ವವನ್ನು ಬಿಡಿಸಲಿಕ್ಕೆ ಆಗಲಿಲ್ಲ ಎಂದು, ನಾವು ಯಾಕೆ ಆ ದೆವ್ವವನ್ನು ಬಿಡಿಸಲಿಕ್ಕೆ ಆಗಲಿಲ್ಲವೆಂದು ಏಕಾಂತದಲ್ಲಿ ಆತನನ್ನು ಕೇಳಿದರು. ಆ ಕಡೆ ಈ ಕಡೆ ನೋಡಿದ್ರು, ಯಾರೂ ಇಲ್ಲ. ಸಾಕಪ್ಪ ಸ್ವಾಮಿ, ಒಂದು ಪರ್ಸನಲ್ ಕ್ವಶನ್ ಇದೆ ಸ್ವಾಮಿ. ಏನು ನಿಮ್ಮ ಪರ್ಸನಲ್ ಕ್ವಶನ್?
ಪೇತ್ರನು ಯೇಸುವಿನ ಬಳಿಗೆ ಹೋಗಿ, ಯಾಕೆ ನಾವು ದೆವ್ವ ಬಿಡಿಸ್ಲಿಕ್ಕಾಗಲಿಲ್ಲ, ಯಾಕೆ? ಆಗ ಯೇಸು ಹೇಳಿರುವ ಮಾತೇನು ಗೊತ್ತಾ? ಈ ಜಾತಿಯು ಪ್ರಾರ್ಥನೆ ಮತ್ತು ಮುಂದೆ ಒಂದು ಪದ ಇದೆ ನೋಡಿ, ಉಪವಾಸದಿಂದಲೇ ಹೊರತು ಬೇರೆ ಯಾತರಿಂದಲೂ ಬಿಟ್ಟು ಹೋಗುವುದಿಲ್ಲ ಎಂದು ಅವರಿಗೆ ಹೇಳಿದನು. ಈ ದಿನ ನಿಮ್ಮ ಜೀವಿತದಲ್ಲಿ ಅಸಾಧ್ಯವಾದ ಸಮಸ್ಯೆ ಇದೆಯಾ? ಇದೆಯಾ? ನೀವು ಕೈಲಾಗದವರಾಗಿ ಉಳ್ಕೊಂಡಿದ್ದೀರಾ? ಎಕ್ಸಾಮ್ನಲ್ಲಿ ಕಷ್ಟಪಡ್ತಾ ಇದ್ರು ಎಕ್ಸಾಮ್ನಲ್ಲಿ ಜಯ ಸಾಧಿಸಲಿಕ್ಕಾಗ್ತಿಲ್ಲ, ಕೈಲಾಗ್ತಿಲ್ಲ. ಹೇಗೆ ಪಾಸ್ ಆಗಬೇಕೆಂದು, ಒಳ್ಳೆ ಮಾರ್ಕ್ಸ್ ಹೇಗೆ ಸಂಪಾದಿಸಬೇಕೆಂದು, ಒಳ್ಳೆ ರ್ಯಾಂಕ್ ಹೇಗೆ ಸಂಪಾದಿಸಬೇಕೆಂದು ಕೈಲಾಗ್ತಿಲ್ಲ. ಮಗಳ ಮದುವೆ ಹೇಗೆ ಮಾಡಬೇಕು, ಮಗನ ಮದುವೆ ಹೇಗೆ ಮಾಡಬೇಕೆಂದು ಕೈಲಾಗ್ತಿಲ್ಲ. ಮನೆ ಕಟ್ಟಬೇಕು, ಮನೆ ನಿರ್ಮಿಸಬೇಕಂದ್ಕೊಳ್ತಾ ಇದ್ರಿ, ನಿಮ್ಮ ಕೈಲಾಗ್ತಿಲ್ಲ. ಸಾಲ ತೀರಿಸಬೇಕಂದ್ಕೊಳ್ತಾ ಇದ್ರಿ, ಕೈಲಾಗ್ತಿಲ್ಲ. ಹೀಗೆ ನಿಮ್ಮ ಜೀವಿತದಲ್ಲಿ ಕೈಲಾಗದವುಗಳು ಬಹಳಷ್ಟಿವೆ. ಮತ್ತೆ ಹೀಗೆ ಕೈಲಾಗದವುಗಳು ಸಾಧ್ಯವಾಗಬೇಕಾದರೆ ದೇವರು ಒಂದು ಸಲಹೆ ಕೊಡ್ತಿದ್ದಾರೆ, ಏನೆಂದರೆ ಅದು ಪ್ರಾರ್ಥನೆಯಿಂದಲೇ ಸಾಧ್ಯ. ನಿಮಗೊಂದು ರೋಗ ಇದೆ ಅಂದ್ಕೊಳ್ಳಿ, ಆ ರೋಗ ವಾಸಿ ಮಾಡುವಂತಹ ಒಂದು ಔಷಧಿ ಇದೆ ಅಂದ್ಕೊಳ್ಳಿ, ಇಲ್ಲವೇ ಚಿಕಿತ್ಸೆ ಕೊಡುವಂತಹ ವೈದ್ಯನೂ ಇದ್ದಾನೆ ಅಂದ್ಕೊಳ್ಳಿ. ಆ ವೈದ್ಯನ ಬಳಿಗೆ ನೀವು ಹೋಗದಿದ್ದರೆ, ಹೋಗಿ ನಿಮ್ಮ ಸಮಸ್ಯೆ ಹೇಳಿಕೊಳ್ಳದಿದ್ದರೆ ರೋಗ ಕಡಿಮೆ ಆಗುತ್ತೆ ಅಂತೀರಾ? ಉದ್ಯೋಗ ಕೊಡುವ ಕಂಪನಿಗಳಿವೆ, ಅಲ್ಲಿ ಉದ್ಯೋಗ ಅವಕಾಶವಿದೆ. ಕನಿಷ್ಠ ನೀವು ಅಪ್ಲೈ ಕೂಡ ಮಾಡದಿದ್ರೆ ಹೇಗೆ ಆ ಉದ್ಯೋಗ ಕೊಡಿರಿ ಎಂದು? ಬೈಬಲ್ ಹೇಳುತ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಗುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು. ಹುಡುಕುವುದಷ್ಟೇ ಅಲ್ಲ, ಬೇಡುವುದಷ್ಟೇ ಅಲ್ಲ, ನಿಮ್ಮ ಪ್ರಯತ್ನ ನೀವು ಮಾಡಬೇಕು. ಈ ದಿನ ದೇವರು ನಿಮ್ಮೊಂದಿಗೂ ನನ್ನೊಂದಿಗೂ ನಮ್ಮೆಲ್ಲರೊಂದಿಗೂ ಹೇಳುವುದೇನೆಂದರೆ, ಪ್ರಾರ್ಥನೆ ಮಾಡಿರಿ. ನಿಮ್ಮ ಸಮಸ್ಯೆ ಏನೇ ಆಗಿರ್ಬೋದು, ಅದು ಎಷ್ಟೇ ಕಷ್ಟಕರವಾಗಿರಬಹುದು, ಆದರೆ ಪ್ರಾರ್ಥನೆ ಮಾಡಿರಿ, ಉತ್ತರ ನಾನು ಕೊಡ್ತೇನೆ. ಎರಡನೇದು, ಇದು ಉಪವಾಸದಿಂದ ಮಾತ್ರವೇ ಸಾಧ್ಯ. ಖಚಿತವಾಗಿಯೂ ಕನಿಷ್ಠ ಒಂದು ಹೊತ್ತಾದರೂ ನಾವು ಉಪವಾಸವಿರುತ್ತೇವೆ ಎನ್ನುವಂಥವರಿದ್ರೆ ಕೈ ತೋರಿಸಿ. ಒಂದು ಹೊತ್ತು ಉಪವಾಸವಿದ್ದು ಪ್ರಾರ್ಥಿಸುತ್ತೇವೆ ಎಂದು ಹೇಳ್ತಾ ಇದ್ದೀರಲ್ಲವೋ? ಉಪವಾಸವಿದ್ರೆ ಸಾಲುವುದಿಲ್ಲ. ಹಾಗೆ ಉಪವಾಸವಿರುವಾಗ ನಿಮಗಿರುವ ಸಮಸ್ಯೆಯಿಂದ ನೀವು ಹೊರಬರುವುದಕ್ಕಾಗಿ ನಿಮಗೆ ನಂಬಿಕೆ ಬೇಕು. ನಂಬಿಕೆ ಹೇಗೆ ಬರುತ್ತದಂದರೆ ಕೇಳುವುದರಿಂದ ನಂಬಿಕೆ ಬರುತ್ತೆ. ಪ್ರತಿದಿನ ನಿಮ್ಮ ನಂಬಿಕೆ ಬಲಪಡಿಸಿ ಹೆಚ್ಚಿಸುವಂತಹ ಶ್ರೇಷ್ಠವಾದ ಸಂದೇಶಗಳನ್ನು ಕೊಡ್ತಾ ಇದ್ದೇನೆ. ಹಾಗಾಗಿ ಪ್ರತಿದಿನ ಈ calvary ಸ್ವರ ನೀವು ವೀಕ್ಷಿಸುವುದರಿಂದ ನಿಮ್ಮ ನಂಬಿಕೆ ಹೆಚ್ಚಾಗ್ತದೆ. ಈ ತಂದೆ ಬಂದು ಹೇಳ್ತಾನೆ, ನಿನ್ನ ಕೈಲಿ ಏನಾದರೂ ಆಗುವುದಾದರೆ ಮಾಡು ಯೇಸುವೇ ಅಂದಾಗ ಯೇಸು ಏನ್ ಹೇಳ್ತಾರೆ? ನಿನಗೆ ನಂಬಿಕೆ ಇದೆಯಾ ಎಂದು ಕೇಳ್ತಾರೆ. ಏನಂತಾರೆ? ನೀನು ನಂಬುತ್ತೀಯಾ, ನಿನಗೆ ನಂಬಿಕೆ ಇದೆಯಾ ಅನ್ನುತ್ತಾರೆ. ಅಂದರೆ ಸಹೋದರ ಸಹೋದರಿಯರೇ, ನೀವು ದೇವರಿಗೆ ಪ್ರಾರ್ಥಿಸಿದ್ರೆ ಸಾಕಾಗುವುದಿಲ್ಲ. ಆ ಪ್ರಾರ್ಥನೆ ನಂಬಿಕೆಯಿಂದ ಕೂಡಿರುವಂತಹ ಪ್ರಾರ್ಥನೆಯಾಗಿರಬೇಕು. ಅಷ್ಟಕ್ಕೂ ನಿಮಗೆ ನಂಬಿಕೆ ಹೇಗೆ ಬರುತ್ತೆ? ಬೈಬಲ್ ಹೇಳುತ್ತದೆ, ಕೇಳುವುದರಿಂದ ನಂಬಿಕೆ ಉಂಟಾಗುತ್ತದೆ.
ಅಂದರೆ ನೀವು ವಾಕ್ಯ ಕೇಳುವುದರಿಂದ ನಿಮ್ಮೊಳಗೆ ನಂಬಿಕೆ ಬರುತ್ತೆ. ಒಂದು ಗಿಡ ಬೆಳೆಯಬೇಕಾದರೆ ನೀರು ಹೊಯ್ಯಬೇಕು. ನೀರು ಕೆರೋಸಿನ್ ಒಂದೇ ರೀತಿ ಅಂದುಕೊಂಡು ಕೆರೋಸಿನ್ ಹೊಯ್ದರೆ ಗಿಡ ಸತ್ತು ಒಣಗೋಗುತ್ತೆ. ಒಂದು ಗಿಡ ಬೆಳೆಯಬೇಕಾದರೆ ನೀರು ಹೊಯ್ಯಬೇಕು. ಹಾಗೆಯೇ ನಿಮ್ಮ ನಂಬಿಕೆ ಬೆಳೆಯಬೇಕಾದರೆ ನೀವು ವಾಕ್ಯವನ್ನು ಓದಬೇಕು, ಕೇಳಬೇಕು. ಅದಕ್ಕೆ ನಿಮ್ಮೆಲ್ಲರನ್ನು calvary ಸ್ವರ ವೀಕ್ಷಿಸಿರಿ ಎಂದು ಪ್ರೋತ್ಸಾಹಿಸುತ್ತೇನೆ. ನಮಗೆ ಅಸಾಧ್ಯವಾದ ಕಾರ್ಯಗಳನ್ನು ಸಾಧ್ಯ ಮಾಡಿಕೊಳ್ಳೋಣ. ನಾವು ಯಾವ ವಿಷಯದಲ್ಲಿ ಕೈಲಾಗದವರಾಗಿ ಉಳ್ಕೊಂಡಿದ್ದೇವೋ ಅವುಗಳನ್ನು ಸಾಧಿಸೋಣ. ಯೇಸುವೇ ಹೇಳಿದ್ದಾರೆ, ಈ ಜಾತಿಯು ಉಪವಾಸ ಪ್ರಾರ್ಥನೆಯಿಂದಲೇ ಮಾತ್ರ ಸಾಧ್ಯ ಎಂದು ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಸೇರಿ ಉಪವಾಸವಿದ್ದು ಪ್ರಾರ್ಥಿಸೋಣ. ದೇವರಾತ್ಮನ ಫಲವೇನೆಂದರೆ, ಗಲತ್ಯದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 22ನೇ ವಚನದಿಂದ ಓದುತ್ತಿದ್ದೇನೆ. ಆದರೆ ದೇವರಾತ್ಮನಿಂದುಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತಿ, ದಯೆ, ಒಳ್ಳೆಯತನ, ನಂಬಿಕೆ, ಸಾಧುತ್ವ, ಶಮೆ ದಮೆ. ದೇವರ ಆತ್ಮ ಹೊಂದಿದವನು ಈ ಫಲವುಳ್ಳವನಾಗಿರುತ್ತಾನೆ. ಆತ್ಮನ ಫಲವೇನೆಂದರೆ ಪ್ರೀತಿ ಎಂದು ಹೇಳುತ್ತಾ ಯೇಸು ನಮ್ಮನ್ನು ಪ್ರೀತಿಸಿದ್ದಾರೆ. ಆದುದರಿಂದ ಯೇಸುವನ್ನು ನಾವು ಪ್ರೀತಿಸಬೇಕು. ಯೇಸುವಿನ ಸನ್ನಿಧಿಯನ್ನು ಪ್ರೀತಿಸಬೇಕು. ಯೇಸುವಿನ ಸಹವಾಸವನ್ನು ಪ್ರೀತಿಸಬೇಕು. ಯೇಸುವಿನ ಸತ್ಯವನ್ನು ಪ್ರೀತಿಸಬೇಕು. ಯೇಸುವಿನ ಸೇವೆಯನ್ನು ಪ್ರೀತಿಸಬೇಕು. ಯೇಸುವಿನ ಸೇವಕರನ್ನು ಪ್ರೀತಿಸಬೇಕು. ನಿಮ್ಮಲ್ಲಿ ಸೇವಕರನ್ನು ಪ್ರೀತಿಸುವವರು ಎಷ್ಟು ಜನ ಇದ್ದೀರಿ? ಕೈ ತೋರಿಸುವಿರಾ? ನನ್ನನ್ನು ಬಹಳಷ್ಟು ಪ್ರೀತಿ ಮಾಡುವವರು ನಮ್ಮ ಸಭೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿದ್ದಾರೆ. ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸುತ್ತೇನೆ. ದೀನ ಸೇವಕನಾದ ನಾನು ಸಂದೇಶ ಸಾರುತ್ತಿರುವಾಗ ನೀವು ತಪ್ಪದೆ ಪ್ರಾರ್ಥಿಸಲು ಕಾರಣ ಏನೆಂದು ಹೇಳ್ತೇನೆ ಕೇಳಿ. ಎಲ್ಲರೂ ಗಮನ ಕೊಟ್ಟು ಕೇಳ್ರಿ. ಒಂದಾನೊಂದು ಊರಲ್ಲಿ ಒಬ್ಬ ಸೇವಕನಿದ್ದನಂತೆ. ಆ ಸೇವಕನ ಬಳಿಯಲ್ಲಿ ಡ್ರೈವಿಂಗ್ ಮಾಡುವ ಒಬ್ಬ ಡ್ರೈವರ್ ಇದ್ದನಂತೆ. ಕಾಲಕ್ರಮೇಣವಾಗಿ ಇವರಿಬ್ಬರು ಸಾಯುತ್ತಾರೆ. ಸತ್ತ ನಂತರ ಆ ದೊಡ್ಡ ಸೇವಕನು ಪರಲೋಕಕ್ಕೆ ಹೋಗುತ್ತಾನೆ. ಹೋದ ನಂತರ ಆ ಸೇವಕನಿಗಿಂತಲೂ ಮುಂಚಿತವಾಗಿ ಸತ್ತಂತಹ ಡ್ರೈವರ್ ನಿವಾಸಿಸುವಂತಹ ಮನೆಯನ್ನು ನೋಡಿದ. ಅದು ಬಹಳ ದೊಡ್ಡ ಪ್ಯಾಲೇಸ್ ಆಗಿತ್ತು. ಯಾರಿಗೆ? ಈ ಸೇವಕನ ಬಳಿಯಲ್ಲಿ ಒಬ್ಬ ಸೇವಕನಂತೆ ಡ್ರೈವಿಂಗ್ ಕೆಲಸ ಮಾಡಿರುವಂತಹ ಆ ವ್ಯಕ್ತಿಗೆ ದೊಡ್ಡ ಪ್ಯಾಲೇಸ್ ಇತ್ತು. ಆಗ ಸೇವಕನಿಗೆ ಅರ್ಥವಾಯಿತು ಏನೆಂಬುದಾಗಿ, ನನ್ನ ಹತ್ತಿರವೇ ಸೇವೆ ಮಾಡಿರುವ ಪುಣ್ಯಕ್ಕಾಗಿ, ನನಗೋಸ್ಕರ ಡ್ರೈವಿಂಗ್ ಮಾಡಿದ ಪುಣ್ಯಕ್ಕಾಗಿ ಎಂತಹ ದೊಡ್ಡ ಭಾಗ್ಯ ಹೊಂದಿಕೊಂಡಿದ್ದಾನೆ ಪರಲೋಕದಲ್ಲಿ. ನನ್ನ ಡ್ರೈವರ್ಗೆ ಇಷ್ಟು ದೊಡ್ಡ ಬಿಲ್ಡಿಂಗ್ ಇರೋದಾದರೆ ಮತ್ತೆ ನನಗೆ ಇನ್ನೆಷ್ಟು ದೊಡ್ಡ ಬಿಲ್ಡಿಂಗ್ ಇರುತ್ತೆ ಪರಲೋಕದಲ್ಲಿ ಎಂದು ಯೋಚಿಸಿ ಆಸೆಯಿಂದ ತನ್ನ ಅಡ್ರೆಸ್ ಹುಡುಕಾಡುತ್ತಾ ಇದ್ದ. ಕೊನೆಗೆ ನೋಡೋಷ್ಟೊತ್ತಿಗೆ ಒಂದು ಚಿಕ್ಕ ಸಾಧಾರಣ ಮನೆ ಕಾಣಿಸಿತು. ಆ ಮನೆ ಮೇಲೆ ಅವನ ಹೆಸರಿತ್ತು.
ಆ ಸೇವಕನಿಗೆ BP ಹೆಚ್ಚಾಯಿತು. ಎಲ್ಲೋ ಎಡವಟ್ಟಾಗಿದೆ, ಅಡ್ರೆಸ್ ಏನೋ ಬದಲಾಗಿದೆ, ನನ್ನ ಮನೆಗಿಡಬೇಕಾದ ಹೆಸರು ಡ್ರೈವರ್ ಮನೆಗಿಟ್ಟಿದ್ದೀರಿ, ಅವನ ಮನೆಗಿಡಬೇಕಾದ ಹೆಸರು ನನ್ನ ಮನೆಗಿಟ್ಟಿದ್ದೀರಿ ಎಂದು ಯೋಚಿಸ್ತಿರುವಾಗ ಪೇತ್ರನ್ನು ಕಾಣಿಸಿದರೆ ಕೇಳ್ತಾನೆ, ಪೇತ್ರ ಅವರೇ, ಇಲ್ಲಿಯೂ ಕೂಡ ಅಡ್ರೆಸ್ಗಳು ಬದಲಾಗ್ತವೋ ಎಂದು ಕೇಳಿದ್ರೆ, ಇಲ್ಲಿ ಅಡ್ರೆಸ್ ಏನೂ ಬದಲಾಗೋದಿಲ್ವಲ್ಲ. ಬದಲಾಗದಿದ್ರೆ ಇನ್ನೇನು ಪೇತ್ರ ಅವರೇ, ನನ್ನ ಮನೆಗೇನೋ ಡ್ರೈವರ್ ಹೆಸರಿಟ್ಟಿದ್ದೀರಿ, ಆ ಡ್ರೈವರ್ ಮನೆಗೇನೋ ನನ್ನ ಹೆಸರಿಟ್ಟಿದ್ದೀರಿ ಅಂದ. ಇಲ್ಲೇನೋ ತಪ್ಪಾಗಿದೆ ಎಂದು ಹೇಳುವಾಗ ಪೇತ್ರ ಹೇಳ್ತಾನೆ, ತಪ್ಪಾಗ್ಲಿಲ್ಲ. ಇಲ್ಲವಾದ್ರೆ ಏನು ಪೇತ್ರ ಅವರೇ, ದೊಡ್ಡ ದೊಡ್ಡ ಪ್ರಸಂಗ ಮಾಡಿರುವ ನನಗೇನೋ ಒಂದು ಸಾಮಾನ್ಯ ಮನೆ ಕೊಟ್ಟಿದ್ದೀರಿ, ನನ್ನ ಕಾರ್ ಡ್ರೈವಿಂಗ್ ಮಾಡಿರುವ ಡ್ರೈವರ್ಗೇನೋ ದೊಡ್ಡ ಪ್ಯಾಲೇಸೇ ಕೊಟ್ಟಿದ್ದೀರಿ, ಇದು ಮತ್ತೆ ತಪ್ಪಿಲ್ಲದಿದ್ರೆ ಏನಾಗಿದೆ? ಆಗ ಪೇತ್ರ ಹೇಳ್ತಾನೆ, ನಿನಗೆ ಪ್ರಸಂಗ ಮಾಡೋದು ಮಾತ್ರವೇ ಗೊತ್ತು, ಪ್ರಸಂಗಗಳನ್ನು ಮಾಡುತ್ತಾ ಹೋದೆ, ಆದರೆ ನಿನ್ನ ಡ್ರೈವರ್ ಮಾಡಿದ್ದು ನಿನಗೆ ಗೊತ್ತಿಲ್ಲ, ಅದನ್ನು ನಾವು ನೋಡಿದ್ದೇವೆ. ಏನ್ ನೋಡಿದ್ರಿ ನೀವು? ಕಾರೊಳಗೆ ನಿನ್ನನ್ನು ಮೀಟಿಂಗಾಗಿ ತಂದು ನೀನು ಸ್ಟೇಜ್ ಹತ್ತಿದ ನಂತರ ಪ್ರಸಂಗ ಮಾಡುತ್ತಿದ್ದೆ. ಹಾಗೇ ನಿನ್ನ ಡ್ರೈವರೇನು ಅದೇ ಕಾರ್ ಪಕ್ಕದಲ್ಲಿ ಮೊಳಕಾಲೂರಿ ಕಣ್ಣೀರು ಸುರಿಸುತ್ತಾ ನಶಿಸಿ ಹೋಗುವವರಿಗೋಸ್ಕರ ಪ್ರಲಾಪಿಸುತ್ತಿದ್ದ. ಅವನು ಮಾಡಿರುವ ಕಣ್ಣೀರಿನ ಪ್ರಾರ್ಥನೆಯಿಂದ ಅನೇಕರು ರಕ್ಷಣೆ ಹೊಂದುತ್ತಾ ಬಂದಿದ್ದಾರೆ. ನೀನು ಮಾಡಿದ ಪ್ರಸಂಗ ಅವಶ್ಯಕವಾಗಿವೆ, ಆದರೆ ಅದೇ ಸಮಯದಲ್ಲಿ ಕಣ್ಣೀರಿನಿಂದ ಮಾಡಿದ ಪ್ರಾರ್ಥನೆ ಅನೇಕ ಜನರ ಜೀವಿತವನ್ನು ಮಾರ್ಪಡಿಸುತ್ತವೆ. ಅಂತಹ ಸೇವೆ ನಿನ್ನ ಡ್ರೈವರ್ ಮಾಡಿದಾನೆ ಅಂದ. ಪ್ರಿಯ ಸಹೋದರ ಸಹೋದರಿಯರೇ, ನಾನು ನಂಬುತ್ತಿದ್ದೇನೆ, ಸತೀಶ್ ಕುಮಾರ್ ಆದ ನನಗಿಂತಲೂ ದೊಡ್ಡ ಸ್ಥಾನದಲ್ಲಿ ನಮ್ಮ ಸಭೆಯವರು ಪರಲೋಕದಲ್ಲಿ ಅನೇಕ ಜನ ಇರಲಿಕ್ಕಿದ್ದಾರೆ. ಅದು ಯಾವಾಗ ಸಾಧ್ಯ ಎನ್ನುವುದಾದರೆ, ನೀವು ಕಣ್ಣೀರಿನಿಂದ ಸೇವಕನಾದ ನನಗೋಸ್ಕರ ನಮ್ಮ ಸೇವಕರು ಸಾರುವ ಪ್ರಸಂಗ ಅನೇಕ ಜನರ ಜೀವಿತಕ್ಕೆ ಪ್ರಭಾವ ಬೀರುವ ಹಾಗೆ ಕಣ್ಣೀರಿನಿಂದ ಪ್ರಾರ್ಥಿಸುವಾಗ ಸಾಧ್ಯ. ನಿಮ್ಮಲ್ಲಿ ಎಷ್ಟೋ ಜನ ನನಗೋಸ್ಕರ, ನನ್ನ ಕುಟುಂಬಕ್ಕೋಸ್ಕರ, ನನ್ನೊಂದಿಗೆ ಪ್ರಯಾಸಪಡುವವರಿಗೋಸ್ಕರ ಕಣ್ಣೀರಿನಿಂದ ಪ್ರಾರ್ಥಿಸ್ತಿದ್ದೀರೋ, ಅಂತಹ ನಿಮ್ಮೆಲ್ಲರ ಆಸ್ತಿ ಪರಲೋಕದಲ್ಲಿ ಅಧಿಕವಾಗುತ್ತದೆ. ಇದನ್ನು ನಂಬಿದಂಥವರು ತಪ್ಪದೇ ಇನ್ಮೇಲೆ ಪ್ರಾರ್ಥಿಸ್ತೇವೆಂದು ಮಾತು ಕೊಡುವೀರಾ? ಯಶ್. ಪರಿಶುದ್ಧನಾದ ತಂದೆಯೇ, ನಿಮ್ಮ ಸನ್ನಿಧಿಗೆ ಬಂದು ದೇವರೇ, ನಮ್ಮ ಜೀವಿತದಲ್ಲಿರುವ ಸಮಸ್ಯೆಗಳೆಲ್ಲ ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇವೆ. ಕೆಲವು ಸಮಸ್ಯೆಗಳಿಗೆ ತಕ್ಷಣವೇ ಉತ್ತರ ಬರದೇ ಇರುವುದಾದರೆ, ಉಪವಾಸವಿದ್ದು ಕಣ್ಣೀರಿನಿಂದ ಹೇಗೆ ಪ್ರಾರ್ಥಿಸಬೇಕು ಎಂಬುದಾಗಿ ನಾವು ತಿಳ್ಕೊಂಡಿದ್ದೇವೆ. ಸೇವೆ ಮಾಡುತ್ತಿದ್ದಾಗಿಯೂ ಆ ಸೇವೆಯಲ್ಲಿ ಸೋತು ಹೋಗಿರುವ ಶಿಷ್ಯರು ಏಕಾಂತವಾಗಿ ನಿಮ್ಮ ಬಳಿಗೆ ಬಂದು ಯಾಕೆ ನಮ್ಮಿಂದಾಗಲಿಲ್ಲ, ಯಾಕೆ ನಮ್ಮ ಕೈಲಾಗಲಿಲ್ಲ ಎಂದು ಅವರು ಕೇಳಿದರು. ದೇವರೇ, ಈ ದಿನ ನಮ್ಮಲ್ಲಿ ಯಾರೇ ಆಗಲಿ ಕೈಲಾಗದ ಸ್ಥಿತಿಯಲ್ಲಿರುವುದಾದರೆ ಅವರೂ ಕೇಳ್ತಿದ್ದಾರೆ, ದೇವರೇ ಯಾಕೆ ನಮ್ಮ ಕೈಲಾಗ್ತಾ ಇಲ್ಲ ಎಂದು. ಅದಕ್ಕೆ ಉತ್ತರ ಪ್ರಾರ್ಥನೆಯಾಗಿದೆ. ಉಪವಾಸ ಪ್ರಾರ್ಥನೆಯಿಂದಲೇ ಇದು ಸಾಧ್ಯವಾಗ್ತದೆ ಎಂಬ ಈ ಉತ್ತರ ಈ ದಿನ ನಾವು ಹೊಂದಿಕೊಳ್ತಿದ್ದೇವೆ. ಏಸಯ್ಯ, ನಮ್ಮ ಮುಂದೆ ಎಷ್ಟೋ ದೊಡ್ಡ ಸೇವೆ ಇದೆ. ಆ ಸೇವೆಯನ್ನು ದೇವರೇ ನಾವು ಮಾಡಬೇಕಾದರೆ ನಿಮ್ಮ ಸಹಾಯ ಬೇಕು, ನಿಮ್ಮ ಶಕ್ತಿ ಬೇಕು. ಒಂದು ಕಡೆ ಸುವಾರ್ತೆಯ ಬಾಗಿಲುಗಳು ಮುಚ್ಚೋಗ್ತಿವೆ, ಮತ್ತೊಂದು ಕಡೆ ಸುವಾರ್ತೆ ಮತ್ತಷ್ಟು ಹೆಚ್ಚು ಸಾರುವ ಜವಾಬ್ದಾರಿಕೆ ನಮ್ಮ ಮೇಲಿದೆ. ಹಾಗಾಗಿ ದೇವರೇ, ಈ calvary ಸ್ವರ ವೀಕ್ಷಕರು ಆಶೀರ್ವಾದಕ್ಕೆ ಕಾರಣರಾಗಬೇಕು. ಸ್ವಾರ್ಥಿಗಳಾಗಿ ಜೀವಿಸುವವರಾಗಿರಬಾರದು. ಅವರಿದ್ದ ಸ್ಥಳದಲ್ಲೇ ನಿಮಗೆ ಸಾಕ್ಷಿಗಳಾಗಿ ಜೀವಿಸಬೇಕು. ನಿಮ್ಮ ಕುರಿತಾದ ಸತ್ಯವನ್ನು ಲೋಕಕ್ಕೆ ಪ್ರಚುರಪಡಿಸಬೇಕು. ಈ ಲೋಕದಲ್ಲಿ ಎಲ್ಲಾ ಆಶೀರ್ವಾದಗಳಿಗಿಂತಲೂ ಶ್ರೇಷ್ಠವಾದ ಆಶೀರ್ವಾದವು ನಿಮ್ಮ ಸುವಾರ್ತೆಯನ್ನು ಪ್ರಚುರಪಡಿಸುವಂಥದ್ದಾಗಿದೆ. ಆದುದರಿಂದ ಈ calvary ಸ್ವರ ವೀಕ್ಷಕರಲ್ಲಿ ಪ್ರತಿಯೊಬ್ಬರು ದೇವರೇ ಈ calvary ಸ್ವರದ ಮೂಲಕ ಸುವಾರ್ತೆಗೆ ದಾನ ಮಾಡುವಂತೆ ಸಹಾಯ ಮಾಡಿರಿ. ದೀನಸೇವಕನಾದ ನಾನು ಪಡುವ ಪ್ರಯಾಸದಿಂದ ಅನೇಕ ಜನರು ರಕ್ಷಿಸಲ್ಪಡುವಂತೆ ಕೃಪೆ ತೋರಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, post box number 30, Kukatpally, Hyderabad 72.